ಇನ್ನು ಕುಮಾರಸ್ವಾಮಿಗೆ ಇಲ್ಲಿ ಕೃಷಿ ಖಾತೆ ಸಿಗತ್ತಾ ಅನ್ನುವಂಥ ಚರ್ಚೆಗಳು ಈಗ ನಡೀತಾ ಇರುವಂಥದ್ದು. ಯಾಕಂದ್ರೆ ಡಿಮ್ಯಾಂಡ್ ಇಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಒಂದು ಕಡೆ ನರೇಂದ್ರ ಮೋದಿಯವರ ಪಟ್ಟಾಭಿಷೇಕಕ್ಕೆ ಕೌಂಟ್ಡೌನ್ ಇರುವಂಥ ಹಿನ್ನೆಲೆಯಲ್ಲಿ ಮೋದಿ ಸಂಪುಟದಲ್ಲಿ ಸೊ ಯಾರಿಗೆಲ್ಲ ಮಂತ್ರಿ ಭಾಗ್ಯ ಸಿಗತ್ತೆ? ಸೊ ಹನ್ನೊಂದು ಮೂವತ್ತಕ್ಕೆ ಮೋದಿ ನಿವಾಸದಿಂದ ಮಂತ್ರಿಗಳಿಗೆ ಕೆಲವೊಂದಿಷ್ಟು ಕರೆಗಳು ಹೋಗಿವೆ, ಮಾತುಕತೆ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಯಾರಿಗೆಲ್ಲ ಅವಕಾಶ ಇರುತ್ತೆ ಅಂತೇಳಿ, ಯಾಕಂದ್ರೆ ಸಹಜವಾಗಿ ಗೊಂದಲ ಇರುತ್ತೆ, ಜೊತೆಗೆ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಯಾರಿಗೆ ಮಂತ್ರಿಗಿರಿ ಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಫೋನ್ ಹೋಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ narendra modi ಪಟ್ಟಾಭಿಷೇಕಕ್ಕೆ ಕೌಂಟ್ಡೌನ್ ಶುರುವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸೊ ಮೋದಿ ಸಂಪುಟದಲ್ಲಿ ಮಂತ್ರಿ ಭಾಗ್ಯ ಯಾರಿಗೆ ಇರುತ್ತೆ ಅನ್ನೋದು ಹನ್ನೊಂದು ಮೂವತ್ತಕ್ಕೆ ಮೋದಿ ನಿವಾಸಕ್ಕೆ ಸಂಭಾವ್ಯ ಮಂತ್ರಿಗಳಿಗೆ ಬುಲಾವ್ ನೀಡಲಾಗಿದೆ. ಇವತ್ತು ಹನ್ನೊಂದು ಮೂವತ್ತಕ್ಕೆ ಅಂದ್ರೆ ಈಗಾಗಲೇ ಹೋಗಿದ್ದಾರೆ. ಯಾರಿಗೆಲ್ಲ ಕರೆ ಮಾಡಿ ಅಂದ್ರೆ ಫೋನ್ ಕರೆ ಮಾಡಿ ಕರೆಸಿದಾರಲ್ಲ ಅವರೆಲ್ಲರೂ ಕೂಡ ಅಲ್ಲಿ ಹೋಗಿದ್ದಾರೆ. So Modi three point two so ಮಂತ್ರಿ ಮಂಡಳದಲ್ಲಿ ಕರ್ನಾಟಕದವರು ಎಷ್ಟು ಇರ್ತಾರೆ? ನಾಲ್ಕು ಇರ್ಬೋದು, ಮೂರರಿಂದ ನಾಲ್ಕು ಜನರಿಗೆ ಒಂದು ಅವಕಾಶ ಇರುವಂಥ ಸಾಧ್ಯತೆ ಇರುತ್ತೆ ಸೊ ನಮ್ಮ ರಾಜ್ಯದಿಂದ. ಸೊ ಹಾಗಾಗಿ ನರೇಂದ್ರ ಮೋದಿಯವರ ಪಟ್ಟಾಭಿಷೇಕಕ್ಕೆ ಕೌಂಟ್ಡೌನ್ ಇರುವಂಥ ಹಿನ್ನೆಲೆಯಲ್ಲಿ ಅವ್ರನ್ನ ಕರೆಸಿದ್ದಾರೆ. ಸೊ ಇನ್ನೇನು ಗೊತ್ತಾಗ್ಬಿಡುತ್ತೆ ಇವತ್ತು ಸಂಜೆ ಒಳಗಡೆನೆ. ಎಚ್ ಡಿ ಕುಮಾರಸ್ವಾಮಿಗೆ ಇಲ್ಲಿ ಕೃಷಿ ಖಾತೆ ಸಿಗತ್ತಾ ಅನ್ನುವಂಥ ಪ್ರಶ್ನೆಗಳು ಇರುವಂಥದ್ದು. ಪ್ರಧಾನಿ ನಿವಾಸದಿಂದ ಈಗಾಗಲೇ ಕುಮಾರಸ್ವಾಮಿಗೆ ಬುಲಾವ್ ಬಂದಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಕೇಂದ್ರ ಮಂತ್ರಿಯಾಗಿ ಇವತ್ತು ಕುಮಾರಸ್ವಾಮಿ ಪ್ರಮಾಣ ವಚನವನ್ನ ಮಾಡ್ತಾರಾ? ಪ್ರಶ್ನೆ ಮಾರ್ಕು. ಯಾಕಂದ್ರೆ ಇನ್ನೂ ಕನ್ಫರ್ಮ್ ಆಗಿಲ್ಲ. ಹಾಗಾಗಿ ಸೊ ಈ ಬಾರಿ ಜೋಶಿಗೆ ಮಂತ್ರಿ ಸ್ಥಾನ ಕೈ ತಪ್ಪುವಂತ ಸಾಧ್ಯತೆ ಇದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಆಪ್ತರು ಇವರು, ಆದರೂ ಕೂಡ ಈ ಬಾರಿ ಅವರಿಗೆ ಮಂತ್ರಿ ಸ್ಥಾನ ತಪ್ಪುವಂತ ಸಾಧ್ಯತೆ ಇದೆ. ಸೊ ಪ್ರಹ್ಲಾದ್ ಜೋಶಿಗೆ ಈವರೆಗೂ ಕೂಡ ಕಾಲ್ ಬಂದಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಂದರೆ ಅಲ್ಲಿಂದ ಬಾಪ ಅಂಥೇಳಿ ಅವರಿಗೆ ಕರೆ ಬಂದಿಲ್ಲ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಜೋಶಿಗೆ ಇಲ್ಲಿ ಹಿನ್ನಡೆ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಕುಮಾರಸ್ವಾಮಿ ಅವರಿಗೆ ಕರೆ ಹೋಗಿದೆ, ಯಾಕಂದರೆ ಹೋಗಲೇಬೇಕು. ಬಿ ಜೆ ಪಿ ಈ ಬಾರಿ ಇಲ್ಲಿ ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಹದಿನೇಳು ಸ್ಥಾನವನ್ನು ಗೆಲ್ಲಬೇಕು ಅಂತಂದರೆ ಅವರ ಪಾತ್ರ ಬಹಳ ದೊಡ್ಡ ಮಟ್ಟದಲ್ಲಿದೆ. ಸೊ ಹಾಗಾಗಿ ಅವರಿಗೆ ಒಂದು ಒಳ್ಳೆ ರೀತಿಯ ಸ್ಥಾನಮಾನ ಕೊಡಬೇಕಾಗತ್ತೆ, ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಶೋಭ್, ಈಗ ಪಟ್ಟಾಭಿಷೇಕಕ್ಕೆ ಕೌಂಟ್ ಡೌನ್ ಶುರು ಆಗ್ತಾ ಇರುವಂಥದ್ದು, ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿದ್ದಾರೆ ಯಾರಿಗೆಲ್ಲ ಪ್ರಮಾಣ ವಚನ ಇರುತ್ತೆ ಮೋದಿಯವರ ಜೊತೆಗೆ ಅಂತೇಳಿ. ಬಟ್ ಇಲ್ಲಿ ಬಹಳ ಮುಖ್ಯವಾಗಿ ಕುಮಾರಸ್ವಾಮಿಗೆ ಬುಲಾವ್ ಬಂದಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹೋಗಿದ್ದಾರಾ ಕುಮಾರಸ್ವಾಮಿ?
ಸೊ ಹೇಮಕುಮಾರ್, ವಾಡಿಕೆ ಪ್ರಕಾರ ಏನು ಅಂತ ಹೇಳಿದ್ರೆ, ಕೇಂದ್ರ ಮಂತ್ರಿಮಂಡಲ ರಚನೆ ಆಗುವಂತಹ ಸಂದರ್ಭದಲ್ಲಿ ಒಂದಷ್ಟು ಜನಕ್ಕೆ ಕಾಲ್ ಬರುವಂತದ್ದು. ಸೊ ಆ ಒಂದು ಕಾಲ್ ಬಂದ ನಂತರ ಒಂದಷ್ಟು ಟೈಮ್ ನಿಗದಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ಹನ್ನೊಂದು ಗಂಟೆಗೆ ಪಿ ಎಂ ನಿವಾಸ ಅಂದ್ರೆ ಪ್ರಧಾನಮಂತ್ರಿ narendra modi ಅವರ ಸರ್ಕಾರಿ ನಿವಾಸಕ್ಕೆ ಇವರೆಲ್ಲರನ್ನೂ ಸಹ ಬರೋದಕ್ಕೆ ಹೇಳಿದ್ದಾರೆ. ಟೀ ಮತ್ತೆ ಒಂದು ಲಘು ಉಪಹಾರದ ಜೊತೆ ಅಲ್ಲೊಂದು ಮೀಟಿಂಗ್ ಆಗುವಂತ ಒಂದು ಪ್ರಕ್ರಿಯೆಯನ್ನ ಇಟ್ಕೊಂಡಿದ್ದಾರೆ. ಸೊ ಮುಖ್ಯವಾಗಿ ಕರ್ನಾಟಕದಿಂದ ನೋಡೋದಾದ್ರೆ ಈವರೆಗೂ ಪ್ರಹ್ಲಾದ್ ಜೋಶಿ ಅವರಿಗೆ ಕಾಲ್ ಬರದೇ ಇರೋದು ಎಲ್ಲ ಒಂದ್ ಕಡೆ ಆಶ್ಚರ್ಯದ ಸಂಗತಿಯಾಗಿದೆ. ಯಾಕೆಂತ ಹೇಳಿದ್ರೆ ಕಳೆದ ಬಾರಿ ಅವರೇ ಕೇಂದ್ರ ಸಂಸದೀಯ ಮತ್ತು ವ್ಯವಹಾರಗಳ ಸಚಿವರಾಗಿ ಕೆಲಸ ಮಾಡಿದ್ರು. ತದನಂತರ ಈ ಈ ಬಾರಿನೂ ಕೂಡ ಕರ್ನಾಟಕ ಮತ್ತೆ ಬಿಜೆಪಿಯಲ್ಲಿ ಒಂದಷ್ಟು ಸ್ಟ್ರಾಂಗ್ ಹೋಲ್ಡ್ ಇಟ್ಕೊಂಡಿರುವಂತವ್ರು ಅವ್ರಿಗೆ ಕಾಲ್ ಬರ್ದೇ ಇರೋದು ಎಲ್ಲೋ ಒಂದ್ ಕಡೆ ಆಶ್ಚರ್ಯ ಆಗಿದೆ. ಅಥವಾ ಕಾಲ್ ಬಂದಿದೆ ಇವ್ರು ಹೇಳ್ತಾ ಇಲ್ವಾ ಅನ್ನೋದು ಕೂಡ ಒಂದಷ್ಟು ಚರ್ಚೆಗಳು ಆಗ್ತಾ ಇದೆ. ಇದನ್ನ ಹೊರತುಪಡಿಸಿ ಕುಮಾರಸ್ವಾಮಿ ಅವರು ಈಗಾಗಲೇ ಡೆಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಒಂದಷ್ಟು ಮಾತುಗಳನ್ನ ಹೇಳಿದ್ರು. ನಾ ನಮ್ಗೆ ನೀರಾವರಿ ಅಥವಾ ಕೃಷಿ ಖಾತೆ ಕೊಟ್ರೆ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗುವಂತ ಒಂದು ಕಾನ್ಫಿಡೆನ್ಸ್ ಇದೆ ಅಂತ ಹೇಳೋ ಮೂಲಕ ಎಲ್ಲೋ ಒಂದ್ ಕಡೆ ಅವರು ಒಂದ್ ರೀತಿ ಒಂದು ಕರ್ಚೀಫ್ ನ ಹಾಕಿದ್ರು. ಇದೇ ರೀತಿ ಬಿಜೆಪಿ ಅಥವಾ ಎನ್ ಡಿ ಎ ಮೈತ್ರಿಕೂಟ ಇವರಿಗೆ ಕೃಷಿ ಖಾತೆ ಕೊಟ್ಟಿರುವಂತದ್ದು ಎಲ್ಲೋ ಒಂದ್ ಕಡೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಆದ್ರೆ ಈ ಸದ್ಯಕ್ಕೆ ಕೇವಲ ಇವರಿಗೆ ಮಂತ್ರಿಯಾಗಿ ಮಾತ್ರ ಪ್ರಮಾಣ ವಚನನ ಸ್ವೀಕರಿಸ್ತಾರೆ. ಸ್ವಲ್ಪ ದಿನ ಆದ್ಮೇಲೆ ಇವರಿಗೆ ಖಾತೆಯನ್ನ ಹಂಚಿಕೆ ಮಾಡ್ತಾರೆ. ಇದನ್ನ ಹೊರತುಪಡಿಸಿ ಕಳೆದ ಬಾರಿಗೂ ಒಂದಷ್ಟು ಕಂಪ್ಲೇಂಟ್ಸ್ ಬಂದಿತ್ತು. ಏನು ಅಂತ ಹೇಳಿದ್ರೆ, ಕರ್ನಾಟಕದಿಂದ ಅತಿ ಹೆಚ್ಚು ಎಂ ಪಿಗಳನ್ನ ಕಳಿಸಿದ್ರು ಕೂಡ ಯಾ ಕೇವಲ ಒಬ್ರು ಇಬ್ಬರನ್ನ ಮಾತ್ರ ಅವರು ಮಂತ್ರಿ ಕೇವಲ ಒಬ್ಬರನ್ನೇ ಕೊನೆ ಕೊನೆಯಲ್ಲಿ ಇಟ್ಕೊಂಡಿದ್ರು, ಅದು ಪ್ರಹ್ಲಾದ್ ಜೋಶಿ. ಇದನ್ನ ಹೊರತುಪಡಿಸಿ ಎಲ್ರಿಗೂ ರಾಜ್ಯ ಖಾತೆ ಕೊಟ್ಟಿದ್ರು. ಸೊ ಈ ಈ ಬಾರಿ ಎಷ್ಟು ಜನಕ್ಕೆ ಕೊಡ್ತಾರೆ ಅನ್ನೋದು ಕೂಡ ಕುತೂಹಲ ಕೇಳ್ತಿದೆ ಕುಮಾರ್.
ಪ್ರಶೋಭ, ಇನ್ನೊಂದು ವಿಚಾರ, ಈಗ ಕುಮಾರಸ್ವಾಮಿಗೆ ಒಂದು ವೇಳೆ ಮಂತ್ರಿ ಸ್ಥಾನ ಸಿಕ್ಕಿದೆ ಆದಲ್ಲಿ ಈಗ ಪ್ರಹ್ಲಾದ್ ಜೋಶಿಗೆ ಕೊಟ್ಟಿಲ್ಲ ಅಂತ ಹೇಳಿದಾಗ ಅತ್ಯಂತ ಅತ್ಯಾಪ್ತರು ಅಂದ್ರೆ ಮೋದಿಯವರ ಜೊತೆಗೆ ತುಂಬಾನೇ ಆತ್ಮೀಯರು ಪ್ರಹ್ಲಾದ್ ಜೋಶಿಗೆ. ಸೊ ಇಲ್ಲಿ ಪ್ರಹ್ಲಾದ್ ಜೋಶಿ ಅವ್ರನ್ನೂ ಕೂಡ ಕೈ ಬಿಡುವಂತ ಸಾಧ್ಯತೆ ಇದೆಯಾ?
ಖಂಡಿತವಾಗ್ಲೂ ಚಾನ್ಸಸ್ ಇದೆ. ಯಾಕೆಂತ ಹೇಳಿದ್ರೆ ಈ ಬಾರಿ ಪೂರ್ಣ ಪ್ರಮಾಣದ ಬಿಜೆಪಿ ಸರ್ಕಾರ ರಚನೆ ಆಗದೆ ಇರೋದು ಎಲ್ಲೋ ಒಂದ್ ಕಡೆ ಮೂಲ ಬಿಜೆಪಿಗರಿಗೆ ಒಂದಷ್ಟು ತ್ಯಾಗ ಮಾಡಬೇಕಾಗಿರುವಂತ ಒಂದು ಸನ್ನಿವೇಶ ಎದುರಾಗಿದೆ. ಈ ಪೈಕಿ ಕರ್ನಾಟಕದಿಂದ ಕೇವಲ ಒಂದೇ ಒಂದು ಕೋಟ ಅಂದ್ರೆ ಕ್ಯಾಬಿನೆಟ್ ಕೋಟ ಒಂದೇ ಅಂತ ಹೇಳಿದ್ರೆ ಅದು ಕೇವಲ ಕುಮಾರಸ್ವಾಮಿಗೆ ಬಂದಿರುವಂತ ಕಾಲೇ ಮೊದಲು ಹಾಗೂ ಕೊನೆ ಆಗತ್ತೆ. ಇದ್ರ ಜೊತೆಗೆ ಆ ಪ್ರಹ್ಲಾದ್ ಜೋಶಿ ಸೇರಿದಂತೆ ಇನ್ನೂ ಎರಡು ಮಾಜಿ ಮುಖ್ಯಮಂತ್ರಿಗಳು ಕೂಡ ಈಗ ಎಂ ಪಿ ಆಗಿದ್ದಾರೆ ಎಂ ಕುಮಾರ್. ಆ ಪೈಕಿ ಜಗದೀಶ್ ಶೆಟ್ಟರ್ ಹಾಗೂ ಬಸವರಾಜ ಬೊಮ್ಮಾಯಿ. ವಾಡಿಕೆ ಪ್ರಕಾರ ಪ್ರತಿ ಬಾರಿಯೂ ಒಬ್ಬ ಮಾಜಿ ಮುಖ್ಯಮಂತ್ರಿ ಅಥವಾ ಮುಖ್ಯಮಂತ್ರಿ ಆಗಿರೋರು ಏನಾದ್ರೂ ಎಂ ಪಿ ಎಲೆಕ್ಷನ್ ನ ನಿಂತು ಎಂ ಪಿ ಆದ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಅವ್ರಿಗೆ ಮಂತ್ರಿ ಸ್ಥಾನ ಕೊಡೋದು ಒಂದ್ ರೀತಿ ವಾಡಿಕೆ ಆಗಿರುತ್ತೆ. ಆ ಆ ವಾಡಿಕೆಯನ್ನು ಈ ಬಾರಿ ಬದಿಗಿಡ್ಬೇಕಾಗಿರುವಂತ ಒಂದು ಪ್ರಸಂಗ ಎದುರಾಗತ್ತೆ. ಯಾಕೆಂತ ಹೇಳಿದ್ರೆ ಇದು ಹಿಂದೆ ಹೇಳ್ದಂಗೆ ಇದು ಎನ್ ಡಿ ಎ ಸರ್ಕಾರ, ಬಿಜೆಪಿ ಸರ್ಕಾರ ಅಲ್ಲ. ಒಂದಷ್ಟು ಸೀಟ್ಗಳು ಕಡಿಮೆ ಆಗಿರುವಂತ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಖುಷಿ ಪಡಿಸ್ಬೇಕಾಗಿರುವಂತ ಜವಾಬ್ದಾರಿ ಹಾಗೂ ಅನಿವಾರ್ಯತೆ ಬಿಜೆಪಿಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಬಿಜೆಪಿ ಮೂಲ ಬಿಜೆಪಿಯರು ಒಂದಷ್ಟು ಕೆ ಸಚಿವ ಸ್ಥಾನದ ಆಕಾಂಕ್ಷೆಗಳನ್ನ ಅಥವಾ ಒಂದು ಕನಸನ್ನ ತ್ಯಾಗ ಮಾಡ್ಲೇಬೇಕಾಗಿರುವಂತ ಪರಿಸ್ಥಿತಿ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಒಬ್ರೇ ಕರ್ನಾಟಕದ ಆ, ಕರ್ನಾಟಕದಿಂದ ಬರುವಂತ ಕ್ಯಾಬಿನೆಟ್ ಸಚಿವರಾಗ್ತಾರ, ಇನ್ನ ಉಳಿದಂತವ್ರಿಗೆ ರಾಜ್ಯ ಖಾತೆ ಕೊಡ್ತಾರ ಅಥವಾ ಅದನ್ನೂ ಕೈ ಬಿಡುವಂತ ಪ್ರ ಪ್ರಸಂಗ ಬರುತ್ತಾ ಅಂತ ಕಾದ್ ನೋಡ್ಬೇಕಾಗಿದೆ Hemakumar.
Okay okay thank you Prashobh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.